ಸಿಟಿ ರವಿ ಪ್ರಕರಣವನ್ನ ಸಿಐಡಿಗೆ ವಹಿಸಿದ ಹಿನ್ನೆಲೆ ಚಿಕ್ಕಮಗಳೂರಿನಲ್ಲಿ ಪರಿಷತ್ ಸದಸ್ಯ ಭೋಜೇಗೌಡ ಪ್ರತಿಕ್ರಿಯೆ. ಬಿಜೆಪಿಯವರು ನ್ಯಾಯಾಂಗ ತನಿಖೆಗೆ ಕೇಳಿದ್ರು, ಸಿಐಡಿ ಯಾರು ಕೇಳಿದ್ರು? ಸಿಐಡಿಯಲ್ಲಿ ಕೆಲಸ ಮಾಡೋರು ಯಾರ್ರಿ? ಅವರೆಲ್ಲ ಸರ್ಕಾರದ ಅಧಿಕಾರಿಗಳೇ. ಅಲ್ಲಿ ಸರ್ಕಾರದ ಕೈ ಇರಲ್ವಾ? ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಯಾವುದಾದರೂ ಸಿಐಡಿ ಬಂದಿದ್ಯಾ ಇದುವರೆಗೂ? ಸಮಾಜ ಎಲ್ಲವನ್ನೂ ಎಲ್ಲ ವಿದ್ಯಮಾನವನ್ನು ನೋಡಿರುತ್ತೆ. ಕೆಲವು ಟೈಮ್ ಬಹಳ ಮಾತು ಬಂದಿವೆ, ಸದನದ ಒಳಗೂ ಹೊರಗೂ. ಅವರ ಬಾಯಿಂದ ಆ ಪದ ಬಂದಿದ್ರೆ ತಪ್ಪು, ನಾವು ಖಂಡಿಸುತ್ತೇವೆ ಎಂದರು.
ವಿಚಾರದಲ್ಲಿ ಅವರು ಏನು ಹೊರತಾಗಿಲ್ಲ. ತಗೊಂಡು ಹೋದ್ಮೇಲೆ ನೀವು ಇಮಿಡಿಯೇಟಾಗಿ ಮೆಡಿಕಲ್ ಮಾಡಬೇಕು, ಕರೆಕ್ಟು. ಮೆಡಿಕಲ್ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು? ತಗೊಂಡೋಗಿ ಅಲ್ಲಿ ಪಕ್ಕದಲ್ಲಿ ಮ್ಯಾಜಿಸ್ಟ್ರೇಟ್ರ್ ಮನೆಗೆ ಎಲ್ಲೋ ಒಂದು ಕಡೆ ಪ್ರೊಡ್ಯೂಸ್ ಮಾಡಬೇಕಪ್ಪ. ಯಾಕೆ ಇಷ್ಟು ಪೊಲೀಸ್ ಫೋರ್ಸ್ ಇರುವಾಗ ನೀವು ಅವ್ರನ್ನ ಇಮಿಡಿಯೇಟ್ ಸೂನ್ ಆಫ್ಟರ್ ಮೆಡಿಕಲ್ಲು ಕರ್ಕೊಂಡೋಗಿ ಮ್ಯಾಜಿಸ್ಟ್ರೇಟ್ರ್ ಮನೆಗೆ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ವಾ? ಅಲ್ಲಿ ಏನು ನೆಕ್ಸ್ಟ್ ಕೋರ್ಸ್ ಆಫ್ ಆಕ್ಷನ್ ಏನು ಮ್ಯಾಜಿಸ್ಟ್ರೇಟ್ರ್ ಏನು ಹೇಳ್ತಾರೆ, ಏನಾಗಿದೆ ನಮ್ಮದೇನಿಲ್ಲ. ಬಟ್ ಇಡೀ ರಾತ್ರಿ ಪ್ರೊಟೆಕ್ಷನ್ಗೋಸ್ಕರ ನಾವು ತಗೊಂಡೋಗಿದ್ದು ಅಂತ ಇವತ್ತು ಯಾರೋ ಕಮಿಷನರ್ ಹೇಳಿದ್ದಾರೆ, ಅಲ್ಲಿಗೆ ಸಂಬಂಧಪಟ್ಟಂಥ ಕಮಿಷನ್. Then police station ಒಳಗೆ ನೀವು ಪ್ರೊಟೆಕ್ಷನ್ ಕೊಡೋಕ್ಕಾಗಲ್ಲ ಅಂದರೆ ಮತ್ತು ಇನ್ನೆಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀರಿ? ಹಾದಿಲಿ ಕೊಡ್ತೀರಾ, ಬೀದಿಲಿ ಕೊಡ್ತೀರಾ? ಪೊಲೀಸ್ ಸ್ಟೇಷನ್ ರೈಟ್ ಜಾಗ ಅಲ್ಲ. ಅಲ್ಲಿ ನಿಮ್ಮ ಪೊಲೀಸ್ ಇರ್ತಾರೆ, ಎಲ್ಲ ಥರದ ವ್ಯವಸ್ಥೆ ಇರುತ್ತೆ. ನಿಮ್ಮ ಬಂದೂಕುಗಳನ್ನೆಲ್ಲ ಬಾಗಿಲಲ್ಲೇ ನೇತಾಕಿರ್ತೀರಿ. ಆರ್ಮಡ್ ವೆಪನ್ ಇಟ್ಕೊಂಡಂಥ ಪೊಲೀಸ್ ಕೂಡ ಸ್ಟೇಷನ್ ಒಳಗೆ ಇರ್ತಾರೆ. ಅದರೊಳಗೆ ನೀವು ಒಬ್ಬ ರಾಜಕಾರಣಿಗೆ, ಒಬ್ಬ ಯಾರಿಗೇ ಆಗಲಿ ಅವರಿಗೆ ಪ್ರೊಟೆಕ್ಷನ್ ಕೊಡೋಕ್ಕಾಗಲ್ಲ. ಆ ದೃಷ್ಟಿಯಿಂದ ನಾವು ರಾತ್ರಿ ಎಲ್ಲ ಸುತ್ತಾಡ್ಸಿದಂದರೆ, ರಾತ್ರಿ ಬೀದಿ ಮೇಲೆ ಏನಾರು ಆಗಿದ್ದರೆ, ಬೀದಿ ಮೇಲೆ ಓಡಾಡ್ಬೇಕಾದ್ರೆ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿತ್ತು, ಅವಾಗೇನು ಯಾರು ಜವಾಬ್ದಾರಿ ಆಗ್ತಿದ್ರು? ಹಾಂ, ನಿಮಗೆ ಸೇಫೆಸ್ಟ್ ಜಾಗ ಪೊಲೀಸ್ ಸ್ಟೇಷನ್ ಅಲ್ವೇನ್ರಿ? But it is not the defence, proper defence given by our commissioner. ಈಗ ಸೋಮೋಟ ನೀವು CID ತನಿಖೆಗೆ ಯಾರು ಕೇಳಿದರು? CID ತನಿಖೆಗೆ ಯಾರು ಕೇಳಿದಾರಾ? ಕೇಳಿಲ್ಲಲ್ಲ. ಹಾಂ, ನೀವು ಕೊಟ್ಟಿದ್ರಿ. ನಮಗೇನು ಅದ್ರ ಬಗ್ಗೆ CID ತನಿಖೆ ಕೊಟ್ಟಿದ್ರ ಬಗ್ಗೆ ನೀವು CIDಯಲ್ಲಿ ಕೆಲಸ ಮಾಡೋರು ಯಾರು ರೀ? Who are all they are bound by the all the officers are belong to government only. ಗೌರ್ಮೆಂಟಿಂದ ಅಲ್ಲಿ ಕೈ ಇರಲ್ವಾ? ಹಸ್ತಕ್ಷೇಪ ಇರಲ್ವಾ? COD ತನಿಖೆಗಳೆಲ್ಲ ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಇದುವರೆಗೆ ಬಂದಿದೆಯಾ ಯಾವ್ದಾರು ಆಚೆ? ನೋಡೋಣ, ಸಮಾಜ ನೋಡ್ತಾ ಇರುತ್ತೆ. ಹಾಂ, ಏನಾಗ್ತಾ ಇದೆ ಅನ್ನೋ ವಿಚಾರ ಎಲ್ಲ ವಿದ್ಯಮಾನಗಳು ನೋಡ್ತಾ ಇರ್ತಾರೆ. ಆದರೆ ಇದು ತುಂಬ ಅತಿರೇಕ ಆಯಿತು. ಅದೆಲ್ಲ ಒಂದು ಕಡೆ ಅದು ಏನು ಅಂತ ಕರೆಕ್ಟಾಗಿ ಪರಾಮರ್ಶಿಸಿ ನನ್ನ ಪ್ರಕಾರ ನಾನು ಸಿ.ಟಿ. ರವಿಯವರಿಗೂ ಅದನ್ನು ಈಗಲೇ ಹೇಳಿದೆ, ನಾವು ಇದ್ದಿದ್ರೆ ಏನೋ ಒಳಗಡೆನೆ ಕೂತು ಅಲ್ಲೇ ಬಗೆಹರಿಸ್ಬೋದಿತ್ತು ಸಮಸ್ಯೆ. ಕೆಲವು ಸರಿ ಸ್ಪರ್ ಆಫ್ ಎ ಮೂಮೆಂಟಲ್ಲಿ ಏನೇನೋ ಮಾತುಗಳು ಆಚೆ ಬಂದಿದ್ದಾವೆ, ಬೇಕಾದಷ್ಟು ಬಂದಿದ್ದಾವೆ, ವಿಧಾನಸೌಧ ಒಳಗೆ ಬಂದವೆ, ಹೊರಗೂ ಬಂದಿದ್ದಾವೆ. ಬಟ್ಟು ಈಗಲೂ ಸಿ.ಟಿ. ರವಿಯವರು stick on to his words ಅಲ್ಲ. ನಾನು ಆ ರೀತಿ ಹೇಳಿದರೆ ನಾನು ತಪ್ಪು ಅನ್ನೋ ವಿಚಾರದಲ್ಲಿ ಅವರನ್ನು ಸೇರ್ಕೊಂಡು ನಾವೆಲ್ಲ ಸೇರ್ಕೊಂಡು ಹೇಳ್ತೀವಿ. ಆ ಪದ ಬಳಕೆ ಅವ್ರ ಬಾಯಿಂದ ಏನಾರು ಬಂದಿದ್ದರೆ 100ಕ್ಕೆ 100 ನಾವು ಅದನ್ನು ಅಗ್ರವಾಗಿ ಖಂಡಿಸ್ತೀವಿ ನಾವು, ಅದರಲ್ಲಿ ಎರಡನೇ ಮಾತಿಲ್ಲ. ಅದರಲ್ಲಿ ನೋಡಿ, ಇಡೀ ವಿದ್ಯಮಾನ ಒಳಗಡೆ ನಡೆದಿದೆ, ಹೊರಗಡೆ ಘಟನೆ ನಡೆದಿದೆ. ಆ ವಿದ್ಯಮಾನ CID ಹೇಳ್ಬೋದು, ಈ ಒಳಗಡೆ ಇರೋದು ನಡೆದಿರ್ತಕ್ಕಂಥ ವಿದ್ಯಮಾನಕ್ಕೆ ನಾವು ಜವಾಬ್ದಾರಲ್ಲ, ಅಲ್ಲೇನೇನು ನಡೆದಿದೆ ಅಂದರೆ ಸಭಾಪತಿಯನ್ನು at the worst come CID ಬಂದು ಸಭಾಪತಿಯವ್ರನ್ನ ಚೇಂಬರ್ನಲ್ಲೋ ಅಥವಾ ಅವ್ರು ಎಲ್ಲಿರ್ತಾರೆ ಅಲ್ಲಿ ಬಂದು ಭೇಟಿ ಮಾಡಿ ಮಾಹಿತಿ ಪಡಿಬೋದು. ಅಷ್ಟು ಬಿಟ್ಟರೆ ಒಳಗಡೆ ಏನೇನು ಇನ್ಸಿಡೆಂಟ್ ನಡೀತು ಅನ್ನೋದನ್ನ ಸಭಾಪತಿಯವರೇ ಕೊಡಬೇಕು. ಮತ್ತು ಅಲ್ಲಿರ್ತಕ್ಕಂಥ ಅದು ಬಿಟ್ಟರೆ ಬೇರೆ ಯಾರೂ ಕೊಡೋಕ್ಕಾಗಲ್ಲ. ಆ ಇನ್ಫಾರ್ಮೇಷನು ಸಭಾಪತಿಯಿಂದಲೇ ಪಡಿಬೇಕು. ಮತ್ತು ಹೊರಗಡೆ ಎಲ್ಲ ರಾತ್ರಿ ಬೆಳಗು ಸುತ್ತಾಡಿಸಿದ್ರು, ಇದು ಮಾಡಿದರು ಅಂತ ಹೇಳೋ ವಿಚಾರ ಇಲ್ಲ. ಅದೆಲ್ಲ ಅದು ನ್ಯಾಯಬದ್ಧವಾಗಿತ್ತಾ, ಕ್ರಮಬದ್ಧವಾಗಿತ್ತಾ, ಆ ಪ್ರೊಟೆಕ್ಷನ್ಗೋಸ್ಕರನೇ ಮಾಡಿದ್ರಾ, ಬೇರೆ ಏನಾರು ಹುನ್ನಾರ ಇತ್ತಾ ಅನ್ನೋ ವಿಚಾರ ಎಲ್ಲವನ್ನೂ ಕೂಡ ಹೊರಗಡೆ ನಡೆದಿರ್ತಕ್ಕಂಥದ್ದನ್ನೆಲ್ಲ CID ಅವರೇ ಮಾಡಬೇಕಾಗುತ್ತದೆ.